ಸಲ್ಲಿಸಿರುತ್ತೇನೆ. ಇಂದಿನ ಸುಮಾರು ಎಪ್ಪತ್ತೈದು ವರ್ಷಗಳ ಕಾಲ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಒಂದೇ ನಾಣ್ಯದ ಮುಖ ಮುಖ ಆಗಿದ್ದರೂ ಕೂಡ ಅವ್ರು ಈ ದೇಶದಲ್ಲಿ ಆಡಳಿತ ನಡೆಸ್ಯಾರ, ಅದು ಸಂಪೂರ್ಣವಾಗಿ ವಿಫಲ ಆಗ್ಯದ. ಈ ದೇಶದಲ್ಲಿ S C, S T, O B C, minority ಸಮುದಾಯಗಳು ಇವತ್ತಿನ ತನ ಬೀದಿ ಪಾಲಾಗ್ತವೆ. ಯಾಕಪ್ಪ ಅಂದ್ರೆ ಬಿ ಜೆ ಪಿದವರು ಸುಮಾರು ಆ, ವರ್ಷಿಗೆ ವರ್ಷಿಗೆ ಎರಡು ಕೋಟಿ ಆ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿನ ಹತ್ತು ವರ್ಷಗಳಾದರೂ ಕೂಡ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕಾಗಿಲ್ಲ. ಕಾಂಗ್ರೆಸ್ ಅವರು ಕೂಡ ಅದೇ ಕೆಲಸ ಮಾಡ್ಯಾರ. ಮತ್ತು ಅದರ ಬಿ ಜೆ ಪಿ ಕಾಂಗ್ರೆಸ್ ಏನು ಕಾಂಗ್ರೆಸ್ದವ್ರು ಏನು ಇಂಪ್ಲಿಮೆಂಟ್ ಮಾಡ್ಯಾರ, ಕಾಂಗ್ರೆಸ್ ಅವ್ರು ಏನು ಬಿಲ್ ಪಾಸ್ ಮಾಡ್ಯಾರ, S C S T O C ಸಂಪೂರ್ಣವಾಗಿ ನಾಶ ಮಾಡ್ಯಾರ. ಅದೇ ಬಿ ಜೆ ಪಿದವರು ಮುಂದುವರ್ಸ್ಯಾರ. ಅದಕ್ಕಾಗಿ ಇವತ್ತಿನ ದಿನ ಈ ಏನು ಈ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಹುಜನ್ ಸಮಾಜ ಪಾರ್ಟಿಯಿಂದ ನಾವು ಬ- ಗ- ಗೆಲ್ ಗೆಲ್ಲೇ ಗೆಲ್ತೀವಿ ಅನ್ನೋದು ನಮಗೊಂದು ಆ, ಈ, ಆ, ವಿಶ್ವಾಸ ಇದೆ. ಯಾಕಪ್ಪ ಅಂದ್ರೆ ಕಾಂಗ್ರೆಸ್ ಬಿ ಜೆ ಪಿ ಸಂಪೂರ್ಣವಾಗಿ ಈ ದೇಶದ ಸಂಪತ್ತನ್ನು ಲೂಟಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನೀವು ಸಂಪೂರ್ಣವಾಗಿ ಈ ಇಲ್ಲಿರ್ತಕ್ಕಂಥ ಮತದಾರರು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಒಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅದಕ್ಕಾಗಿ ನಾವು ನಿಮ್ಮಲ್ಲಿ ಒಂದು ಈ ಮಾಧ್ಯಮಗಳಲ್ಲಿ ವಿನ- ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ ನೀವು ಇದ್ರ ಬಗ್ಗೆ ಪ್ರಚಾರ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಸ್ತೀನಿ. ಜೈ ಭೀಮ್, ಜೈ ಭಾರತ.